KPSC ಅಲ್ಲಿರೋ ಯಾವುದೇ ಚೇರ್ಮನ್ಗಳಾಗಿರ್ಲಿ, ಮೆಂಬರ್ಗಳಾಗಿರ್ಲಿ, ಹೇಗೆ ದುಡ್ಡು ಮಾಡಬೇಕು, ಹೇಗೆ ಲೂಟಿ ಹೊಡಿಬೇಕು ಅನ್ನೋ ಆಲೋಚನೆಯಲ್ಲಿ ಇದಾರೆ ಬಿಟ್ರೆ ಹುಡುಗರ ಜೀವನ ಹೇಗೆ ಉದ್ಧಾರ ಮಾಡಬೇಕು, ಬಡ ಹುಡುಗರು ಪ್ರಾಮಾಣಿಕವಾಗಿ ಓದ್ದವ್ರ ಜೀವನ ಹೇಗೆ ಉದ್ಧಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆನೇ ಮಾಡ್ತಾ ಇಲ್ಲ. ನಾಲ್ಕು ವರ್ಷ ಆಗಿದೆ ನೋಟಿಫಿಕೇಶನ್ ಕರೆದು, ಯಾವುದೇ ರೀತಿಯಾದಂತ ನೋಟಿಫಿಕೇಶನ್ ನಾಲ್ಕು ವರ್ಷದಿಂದ ಕೊರೋನಾ ಆದ ನಂತರದಿಂದ ಇಲ್ಲ. ಈಗಿರೋ ಸಮಸ್ಯೆ ಏನಾಗಿದೆ ಅಂತಂದ್ರೆ ಏಜ್ ರಿಲ್ಯಾಕ್ಸೇಷನ್ ಬೇಕು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇತ್ತೀಚೆಗಿರುವಂತ ಯುವಕರ ಬಾಳು ಹಾಳಾಗೋಗಿದೆ. ಹೀಗಾಗಿ ಎರಡನೇದೇನು ಅಂತಂದ್ರೆ ಇನ್ನೊಂದು ಎರಡ್ ಸಾವಿರದ ಐನೂರು ಹುದ್ದೆಗಳನ್ನ ಕರಿತಾ ಇದ್ದಾರೆ. ಈ ಮುಂದಿನ ವರ್ಷದಲ್ಲಿ ಎರಡ್ ಸಾವಿರದ ಐನೂರು ಹುದ್ದೆಗಳಿರ್ತದೆ. ಆ ಎರಡ್ ಸಾವಿರದ ಐನೂರು ಹುದ್ದೆಗಳ ಚೆನ್ನಾಗಿ ಹೇಗೆ ಹಣ ಮಾಡೋದು ಅನ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ ಈ ಚೇರ್ಮನ್ ಆಗ್ಲಿ ಇವರಾಗ್ಲಿ. ಕೆ ಪಿ ಎಸ್ ಸಿ ಯಾವ ಕಾರಣಕ್ಕೂ ಕೆ ಪಿ ಎಸ್ ಸಿ ಇಂದ ಯಾವ ನೋಟಿಫಿಕೇಶನ್ ಗಳು ಬರ್ತದೆ ಅದು ಯಾವ್ದು K P S C under ಅಲ್ಲಿ ಎಕ್ಸಾಮ್ ನಡಿಬಾರ್ದು. ಎಕ್ಸಾಮ್ಸ್ ಗಳು ಏನಿದ್ರು ಕೂಡ ಕೆ ಇ ಎ ಅಂಡರ್ ಅಲ್ಲಿ ನಡಿಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಇದಾಗಿಲ್ಲ ಅಂದ್ರೆ ಕೆ ಪಿ ಎಸ್ ಸಿಗೆ ಸಂಪೂರ್ಣವಾಗಿ ಬೀಗ ಜಡಿಬೇಕು. ಇದನ್ನು ಮಾಡೇ ಮಾಡ್ತೀವಿ ನಾವು. ಆಕ್ರೋಶಕ್ಕೊಳಗಾಗಿ ನಾವು ಕೆ ಪಿ ಎಸ್ ಸಿಗೆ ಬೀಗ ಜಡಿಯೋ ಪ್ರೋಗ್ರಾಮ್ ನ ನಾಳೆ ಬೆಳಗ್ಗೆ ಮಾಡ್ತಾ ಇದೀವಿ. ಕೆ ಪಿ ಎಸ್ ಅಲ್ಲಿರೋ ಯಾವುದೇ ಚೇರ್ಮನ್ಗಳಾಗಿರ್ಲಿ, ಮೆಂಬರ್ಗಳಾಗಿರ್ಲಿ, ಹೇಗೆ ದುಡ್ಡು ಮಾಡಬೇಕು, ಹೇಗೆ ಲೂಟಿ ಹೊಡಿಬೇಕು ಅನ್ನೋ ಆಲೋಚನೆಯಲ್ಲಿ ಇದಾರೆ ಬಿಟ್ರೆ ಹುಡುಗರ ಜೀವನ ಹೇಗೆ ಉದ್ಧಾರ ಮಾಡಬೇಕು, ಬಡ ಹುಡುಗರು ಪ್ರಾಮಾಣಿಕವಾಗಿ ಓದ್ದವ್ರ ಜೀವನ ಹೇಗೆ ಉದ್ಧಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಆಲೋಚನೆನೇ ಮಾಡ್ತಾ ಇಲ್ಲ. ನಾಲ್ಕು ವರ್ಷ ಆಗಿದೆ ನೋಟಿಫಿಕೇಶನ್ ಕರೆದು, ಯಾವುದೇ ರೀತಿಯಾದಂತ ನೋಟಿಫಿಕೇಶನ್ ನಾಲ್ಕು ವರ್ಷದಿಂದ ಕೊರೋನಾ ಆದ ನಂತರದಿಂದ ಇಲ್ಲ. ಈಗಿರೋ ಸಮಸ್ಯೆ ಏನಾಗಿದೆ ಅಂತಂದ್ರೆ ಏಜ್ ರಿಲ್ಯಾಕ್ಸೇಷನ್ ಬೇಕು. ಯಾಕಂದ್ರೆ ಎರಡ್ ಸಾವಿರದ ಇಪ್ಪತ್ತರಿಂದ ಇತ್ತೀಚೆಗಿರುವಂತ ಯುವಕರ ಬಾಳು ಹಾಳಾಗೋಗಿದೆ. ಹೀಗಾಗಿ ಎರಡನೇದೇನು ಅಂತಂದ್ರೆ ಇನ್ನೊಂದು ಎರಡ್ ಸಾವಿರದ ಐನೂರು ಹುದ್ದೆಗಳನ್ನ ಕರಿತಾ ಇದ್ದಾರೆ. ಈ ಮುಂದಿನ ವರ್ಷದಲ್ಲಿ ಎರಡ್ ಸಾವಿರದ ಐನೂರು ಹುದ್ದೆಗಳಿರ್ತದೆ. ಆ ಎರಡ್ ಸಾವಿರದ ಐನೂರು ಹುದ್ದೆಗಳ ಚೆನ್ನಾಗಿ ಹೇಗೆ ಹಣ ಮಾಡೋದು ಅನ್ಕೊಂಡು ಕಾಯ್ಕೊಂಡು ಕೂತಿದ್ದಾರೆ ಈ ಚೇರ್ಮನ್ ಆಗ್ಲಿ ಇವರಾಗ್ಲಿ. ಕೆ ಪಿ ಎಸ್ ಸಿ ಯಾವ ಕಾರಣಕ್ಕೂ ಕೆ ಪಿ ಎಸ್ ಸಿ ಇಂದ ಯಾವ ನೋಟಿಫಿಕೇಶನ್ ಗಳು ಬರ್ತದೆ ಅದು ಯಾವ್ದು K P S C under ಅಲ್ಲಿ ಎಕ್ಸಾಮ್ ನಡಿಬಾರ್ದು. ಎಕ್ಸಾಮ್ಸ್ ಗಳು ಏನಿದ್ರು ಕೂಡ ಕೆ ಇ ಎ ಅಂಡರ್ ಅಲ್ಲಿ ನಡಿಬೇಕು ಅನ್ನುವಂಥದ್ದು ನಮ್ಮ ಆಗ್ರಹ. ಇದಾಗಿಲ್ಲ ಅಂದ್ರೆ ಕೆ ಪಿ ಎಸ್ ಸಿಗೆ ಸಂಪೂರ್ಣವಾಗಿ ಬೀಗ ಜಡಿಬೇಕು. ಇದನ್ನು ಮಾಡೇ ಮಾಡ್ತೀವಿ ನಾವು. ಆಕ್ರೋಶಕ್ಕೊಳಗಾಗಿ ನಾವು ಕೆ ಪಿ ಎಸ್ ಸಿಗೆ ಬೀಗ ಜಡಿಯೋ ಪ್ರೋಗ್ರಾಮ್ ನ ನಾಳೆ ಬೆಳಗ್ಗೆ ಮಾಡ್ತಾ ಇದೀವಿ.